Hello everyone, welcome to Nirmala's kitchen. ಇವತ್ತಿನ ರೆಸಿಪಿ ಏನಂತ ನೋಡ್ತಾ ಇದ್ದೀರಾ, ಸ್ವೀಟ್ ಪುರಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋಣ, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಇದು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಆಪ್ಷನ್ ಅಷ್ಟೇ ನಿಮಗೆ. ಇದಕ್ಕೆ ಒನ್ ಟೂ ಇಂದ ತ್ರೀ ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋಣ, ಯಾಕಂದರೆ ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಟೂ ಟು ತ್ರೀ ಡ್ರಾಪ್ಸಷ್ಟು ವಾಟರ್ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಹೋಗೋಣ. ಯಾಕಂದರೆ ಜಾಸ್ತಿ ಹಾಕ್ಕೊಂಡು ಹಾಕ್ಕೊಂಡ್ರೆ ತೆಳುವಾಗೋದು ಆ ಥರ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊತೀವೋ ಅಷ್ಟೇ ಚೆನ್ನಾಗಿ ಸ್ವೀಟ್ ಪೂರಿ ಬರುತ್ತೆ. ನೀಟಾಗಿ ನಾದ್ಕೊಳ್ತಾ ಹೋಗಿ, ಯಾಕಂದರೆ ಮೆತ್ತಗಾಗ್ಬಿಟ್ರೆ ತುಂಬ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನೀಟಾಗಿ ನಾದ್ಕೊಳ್ತಾ ಹೋಗಿ. ಇದನ್ನು ಹಾಗೆ ರೋಲ್ ಮಾಡಿಬಿಡಿ. ರೋಲ್ ಮಾಡಿಬಿಟ್ಟು ನೆನೆಯೋಕೆ ಇಟ್ಬಿಡೋಣ. One hour or half an hour ಆದರೂ ನೆನ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಆಗ ಸ್ವೀಟ್ ಪೂರಿ. ಇದಕ್ಕೆ ಒಂದು ಬೌಲ್ ಆರ್ ಪ್ಲೇಟ್ ತೊಗೊಂಡು ಕ್ಲೋಸ್ ಮಾಡಿಬಿಡೋಣ, ಅಷ್ಟರಲ್ಲಿ ನೀಟಾಗಿ ನೆನೆಯುತ್ತೆ. ಬನ್ನಿ, ನಾವು ಅಷ್ಟರಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಚ್ಚಿಟ್ಕೊಂಡಿರೋ ಕೊಬ್ಬರಿ ಹಾಕ್ಕೊಳ್ಳೋಣ. ಇದಕ್ಕೆ ಅರ್ಧ ಅಚ್ಚಷ್ಟು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಪುಡಿ ಮಾಡ್ಕೊಳ್ಳಿ, ಮಿಕ್ಸಿ ಜಾರ್ಗೆ ಈಸಿ ಆಗುತ್ತೆ. ಇದಕ್ಕೆ ಒಂದು ಟೂ ಕಪ್ಪಷ್ಟು ಕಡಲೆ ಹಾಕ್ಕೊಳ್ಳೋಣ. ಬನ್ನಿ, ಫೈನಾಗಿ ಈ ಥರ ಪುಡಿ ಮಾಡ್ಕೊಂಡು ಬರೋಣ. ಹಾಗೆ ಪಾಕನೂ ರೆಡಿ ಮಾಡ್ಕೊಬಿಡೋಣ. ಒಂದು ಪ್ಯಾನ್ಗೆ ನೀಟಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಜಜ್ಜಿಬಿಟ್ಟು ಬೆಲ್ಲನ ಹಾಕ್ಕೊಳ್ಳಿ, ಹಾಗಾಗಿ ಹಾಕ್ಕೋಬೇಡಿ, ಪಾಕ ಬರೋಕ್ಕೆ ಈಸಿ ಆಗುತ್ತೆ. ಇದಕ್ಕೆ ಒಂದು ಕಪ್ಪಷ್ಟು ವಾಟರ್ನ ಆ್ಯಡ್ ಮಾಡೋಣ. ನೋಡಿ, ಈ ಥರ ನೀಟಾಗಿ ಪಾಕ ಬರ್ತಾ ಹೋಗುತ್ತೆ. ಈ ಥರ ಪಾಕ ನೀಟಾಗಿ ಕುದೀಲಿ, ಚೌಟನ್ನ ಅಲ್ಲಾಡಿಸ್ತಾನೆ ಇರಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಬನ್ನಿ, ಪೂರಿ ರೆಡಿ ಮಾಡ್ಕೊಬಿಡೋಣ. ಈ ಥರ ಸಣ್ಣ ಸಣ್ಣದಾಗಿ ರುಳಿ ಮಾಡಿಕೊಂಡು ಉಜ್ಕೊಳ್ಳಿ, ಜಾಸ್ತಿ ತೆಳುವಾಗಿ ಬೇಡ, ಈ ಸೈಜಲ್ಲಿ ಇದ್ದರೆ ಸಾಕು. ಈ ಕಡೆ ಪಾಕನೂ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪಾಕ ಅಂತಲೂ ನೋಡ್ಬೋದು ನೀವು. ನೋಡಿ, ಇದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಶುಂಠಿ ಪೌಡ್ರು ಆ್ಯಡ್ ಮಾಡ್ಕೊಳ್ಳಿ, ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ಥರ ಕೈಯಲ್ಲಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಪಾಕ ಬಂದಿದೆಯೋ ಇಲ್ವೋ ಅಂತ. ಬಂದಿದೆ. ಈಗ ಬನ್ನಿ, ಪೂರಿ ಕೂಡ ಕರ್ಕೊಂಬಿಡೋಣ. ನೋಡಿ, ಈ ಥರ ನೀಟಾಗಿ ಕ್ರಿಸ್ಪಿಯಾಗಿ ಬರ್ತಾ ಹೋಗುತ್ತೆ. ಜಾಸ್ತಿ ರೋಸ್ಟ್ ಮಾಡ್ಕೋಬೇಡಿ, ಇದಕ್ಕೆ ಬೇಡ ಅಷ್ಟು ಜಾಸ್ತಿ, ಇಷ್ಟು ಸಾಕು. ಈಗ ಬನ್ನಿ, ಈ ಪಾಕದೊಳಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಚೆನ್ನಾಗಿ ಪಾಕನೂ ಬಂದಿದೆ. ಹಾಕ್ಕೊಳ್ಳೋಣ ಪೂರಿನ. ಇದೆಲ್ಲ ಪೂರಿ ಕೂಡ ನೀಟಾಗಿ ಪಾಕದೊಳಗಡೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ. ಇದಕ್ಕೆ ಈಗ ಒಳಗಡೆ ನಾವು ಮಾಡ್ಕೊಂಡಿದ್ದಂತಹ ಪುಡಿ ತುಂಬಿಟ್ಟು ಮೇಲ್ಗಡೆ ನೀಟಾಗಿ ಕೊಬ್ಬರಿನ ತುರಿದ್ಬಿಟ್ಟು ಉದುರಿಸ್ಕೊಳ್ಳಿ. ಈ ಥರ ನೋಡಿ, ಎಷ್ಟು ಚೆನ್ನಾಗಿ ರೆಸ್ ಬಂದಿದೆ ಅಂತ ನೋಡ್ಬೋದು ನೀವು. ಎಷ್ಟು ಚೆನ್ನಾಗೂ ಇದೆ, ಹಾಗೆ ಟೇಸ್ಟಿಯಾಗಿಯೂ ಇರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಹಾಗೂ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.